ಕೊರಟಗೆರೆ ತಾಲೂಕಿನ ಸಿಎಂ ದುರ್ಗಾ ಹೋಬಳಿಯ ಕರಂಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಾಸಲುಕುಂಟೆ ಕೆರೆ ಕೋಡಿ ಹತ್ತಿರದ ರಸ್ತೆ ತುಂಬಾ ಹದಗೆಟ್ಟಿದೆ. ಮಳೆ ಬಂದಾಗ ಕೆರೆ ತುಂಬಿ ಹರಿದು ರಸ್ತೆ ಯಾವುದು ಗುಂಡಿ ಯಾವುದು ಎನ್ನುವುದೇ ಕಾಣದ ಸ್ಥಿತಿ ಉಂಟಾಗಿದೆ. ಈಗಾಗಲೇ ಹಲವು ಅಪಘಾತಗಳು ನಡೆದಿದ್ದು, ಹೆಚ್ಚಿನ ಅಪಾಯಗಳಾಗುವ ಮುಂಚೆ ತಕ್ಷಣ ರಸ್ತೆ ದುರಸ್ತಿ ಮಾಡಬೇಕೆಂದು ಸಾರ್ವಜನಿಕರು ಪಿಡಬ್ಲ್ಯೂಡಿ ಇಲಾಖೆಗೆ ಆಗ್ರಹಿಸಿದ್ದಾರೆ. ಈ ರಸ್ತೆ ತೋವಿನಕೆರೆ ಮಾರ್ಗದಿಂದ ತುಮಕೂರು ರಸ್ತೆ ಸೇರುವ ಪ್ರಮುಖ ದಾರಿ ಆಗಿರುವುದರಿಂದ ಹಳ್ಳಿಯ ಜನ ಸಂಚಾರಕ್ಕೆ ತೊಂದರೆ ಉಂಟಾಗಿದೆ. ಆದ್ದರಿಂದ ಶೀಘ್ರದಲ್ಲೇ ರಸ್ತೆ ದುರಸ್ತಿ ಕಾರ್ಯ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ.
ಹ್ಮ್ ಬರ್ಲಿ ತಡೀರಿ, ಎಲ್ಲ ಬರ್ಲಿ.
K S R T C ಅಲ್ಲ, ಒಂದ್ ಚಕ್ರ ಗುಂಡಿ ಒಳಗೆ ಕೆಲ್ಸನ.
ಹ್ಮ್.
ಎಮ್ ಎಲ್ ಎ ಅರ್ಜಿ ಕೊಟ್ಟಿದ್ದೀವಿ, ಹೋಗಿ ಮನೆ ಹತ್ರನೇ ಹೋಗಿ ಕೊಟ್ಟು ಬಂದು ಮಾಡ್ತೀವಿ ಅಂತ ಹೇಳಿದ್ರೆ ಇನ್ನು ಏನು
ಹ್ಮ್.
ಆಗಿಲ್ಲ.
ಗ್ರಾಂಟ್ ಏನು ಆಗಿಲ್ವೇನೋ ಅವ್ರಿಗೆ, ಆದಾಗ ಮಾಡ್ಕೊಡ್ತಾರೆ.
ಹ್ಮ್.
ಆದಾಗ ಮಾಡ್ಕೊಟ್ರೆ ಈಗ ಆಗ ಅನಾನುಕೂಲಕ್ಕೆ ಕಣ್ಣು ಬಿದ್ದು ಎಲ್ಲ ಎಷ್ಟ್ ಜನ ಬೀಳ್ತಾರೆ ಅಲ್ಲಿ?
ಅಷ್ಟ್ರೊಳಗೆ ಯಾರನ್ನ ಬಿದ್ದು ಹೊರ್ಟೋಗ್ಲಿ ಬಿಡ್ರಿ. ಇಲ್ಲ ಅಣ್ಣ, ಮೊನ್ನೆ ಇಲ್ಲೇ ಆಕ್ಸಿಡೆಂಟ್ ಆಯ್ತು, ಅವಾಗ ಅಜ್ಜಿ ಕಾಲ್ ಮುರಿದೈತೆ, ಅವ್ರು ಯಾರು ಕೇಳೋರು ಯಾರು ಇಲ್ಲ.
ಮಳೆ ಬಂದಾಗ ನೀರ್ ನಿಂತ್ಕೊಂಡು. ಹಾ ನೋಡ್ರಿ, ಮತ್ತೀಗ ಅದಕ್ಕೆ ಪರಿಹಾರ ಯಾರು ಕೊಡ್ತಾರೆ? ಮಳೆ ಬಂದಾಗ ನೀರು
ಪರಿಹಾರ ಅದೇ ಕೇಳ್ಬೇಕು, ನೀವು ಗುಂಡಿ ಗುದ್ರುಗಳನ್ನೇ ಕೇಳ್ಬೇಕು ನಾವು ಅಷ್ಟೇ.
ಈಗ ಇನ್ಸೂರೆನ್ಸ್ ಪೇ ಮಾಡ್ಕೊಂತಾರೆ ಅಷ್ಟೇ, ಇನ್ನೇನ್ ಮತ್ತೆ ಗಾಡಿ ಹೋಗುತ್ತೆ ಅಂತ.
ಅದೇ ಗುಂಡಿ ಗುದ್ರುಗಳನ್ನೇ ಕ್ಲೇ ಕೇಳ್ಕೊಬೇಕು ಅಷ್ಟೇನೆ ನಾವು.
ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್ ಬಂದು ಕೆಲಸ ಮಾಡ್ಕೊಡ್ಲಿ, ನಾವೇನ್ ಏನು ಹೇಳಕ್ ಆಗೋದಿಲ್ಲ ಅವ್ರಿಗೆ. ಬಂದ್ ನಮ್ ಕೆಲಸ ಒಳ್ಳೇದ್ ಮಾಡ್ಕೊಡ್ಲಿ, ನಮ್ಗೆ ಕೆಟ್ಟದೇನ್ ಬೇಡ. ಬಂದ್ ರೋಡ್ ರೆಡಿ ಮಾಡ್ಕೊಟ್ರೆ ಎಲ್ಲಾರು ಆರಾಮಾಗಿ
ಸರ್,
ಎಲ್ಲಾರು
ಓಡಾಡ್ಕೊಂಡಿರ್ತಾರೆ.
ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಆದಾಗ ಇದನ್ನ ಒಂಚೂರು ಜಲ್ಲಿ ಹಾಕಿ ಲೆವೆಲ್ ಮಾಡಿ ಸಿ ಸಿ ರೋಡ್ ಹಾಕ್ತಾರೆ.
ಹ್ಮ್
ಅದು ಮತ್ತೆ ನೀರ್ ಹರಿದ್ಮೇಲೆ ಗುಂಡಿ ಇರ್ತೈತೆ, ಮತ್ತೆ ನೀರ್ ಕುತ್ಕೊಂಡೈತೆ ಇಲ್ಲಿ.
ವಿಘ್ನದಲ್ಲಿ ಇಲ್ಲ, ಮತ್ತೆ ಹೋಗುತ್ತೆ.
ಇಲ್ಲ, ರೋಡಿ ರೋಡಿ ಹೋಗ್ಬೇಕಾದ್ರೆ ನೀರ್ ಹರಿತಾನೆ ಇರ್ತವೆ.
ಪೂರ್ತಿ ಹಂಗೆ ಮತ್ತೆ ಗುಂಡಿ ಗುದ್ರೋಳು. ಹೌದು
ಅಲ್ಲ
ಅವಾಗ ಒಂದ್ ಬಿಡ್
ಹೌದು, ಹೆವಿ ಲೋಡ್ ಯಾವಾಗ ಓಡಾಡ್ಲಿ ಮತ್ತೆ ಗುಂಡಿ ಗುದ್ರುಗಳು ಜಾಸ್ತಿ ಓಡಾಡ್ತಾರೆ.
ಸರ್, ಏನ್ ಗೊತ್ತಾ, ಬಂದೋಬಸ್ತ್ ಆಗಿ ಒಳ್ಳೆ ಕ್ವಾಲಿಟಿನಲ್ಲಿ ಇದು ಕಾ- ಇದು ಕಾಂಟ್ರಾಕ್ಟ್ ಮಾಡಿಲ್ಲ.
ನಾವ್ ಹೇಳಿವು
ಇಲ್ಲ, ಪೈಪ್ ಹಾಕೋದು
ಒಳ್ಳೆ ಕ್ವಾಲಿಟಿಲಿ ಕಾಂಟ್ರಾಕ್ಟ್ ಮಾಡಿದ್ರೆ
ಬಿಡ್ ಮಾಡ್ಕೊಡ್ರಿ.
ಪೈಪ್ ಹಾಕಿ ಬಿಡ್ ಮಾಡಿ ತುಂಬಾ ಒಳ್ಳೇದಣ್ಣ,
ಹೋಗಲ್ಲ.
ಹ್ಮ್ ಹ್ಮ್.
ಅದನ್ನ ಒಳ್ಳೆ ಕ್ವಾಲಿಟಿನಲ್ಲಿ ಕಾಂಟ್ರಾಕ್ಟ್ ಮಾಡ್ಬೇಕು.
ಎಲ್ಲರಿಗೂ ಅನುಕೂಲ ಆಗ್ಬೇಕು.
ಏನ್ ಗೊತ್ತಾ, ಅಲ್ಲಿಂದ ಇಲ್ಲಿಗೆ ಅಷ್ಟೇ ಇರೋದು ಇರೋದು ಒಂದ್ ಇಪ್ಪತ್ತಡಿ ಮೂವತ್ತಡಿ ಕೋಡಿನಲ್ಲಿ ನೀರ್ ಅರ್ಧ ಹರಿತೈತೆ, ಅದೇನು ಮಾಡಕ್ಕಾಗಲ್ಲ.
ಇದು ಕೋಡಿ ಬಾಯಿ ಅಲ್ವಾ, ನೀರ್ ಹರಿತಲೇ ಇರ್ತವೆ ಯಾವಾಗ್ಲೂ.
ಅದು ವ್ಯವಸ್ಥಿತವಾಗಿ ಮಾಡ್ಕೊಡ್ಬೇಕಷ್ಟೇ.
ಪೈಪ್ ಅನ್ನ ಹಾಕ್ಬಿಡ್ರಿ.
ನೀವು ಪೈಪ್ ಹಾಕಿ ನೀಟಾಗಿ ಮೇಲೆ
ನಾವು ಕೆಳಗಡೆಯಿಂದ ಪೈಪ್ ಹಾಕಿ ರೋಡ್ ಮೇಲ್ ಮಾಡ್ಲಿ.
ಡಾಂಬರ್ ಹಾಕಿ ನೀಟಾಗಿ ಮಾಡ್ಕೊಡೋದು ಬೆಸ್ಟ್, ಎಲ್ಲಾರ್ಗು ಅನುಕೂಲ.
ಪೈಪ್ ಹಾಕ್ಬಿಟ್ಟು ಬ್ಯಾಂಕ್ ಬೇಕಾದ್ರೆ ಮಾಮೂಲಿ ರೋಡ್ ಹಾಕ್ಲಿ.
ಹ್ಮ್ ಸರ್, ಇವಾಗ ಸಿ ಸಿ ರೋಡ್ ಮಾಡೋರೆ, ಅದು ಅಗ್ಲಲ್ಲ ಕಿತ್ತಲ್ಲ ಇರ್ತೈತೆ.
ನೋಡಿ, ಎಲ್ಲ ಒಡೆದೋಗೈತೆ.
ಇದಾಲೆ ಇದಾಲೆ ಮೂರನೇ ಸರಿನ ನಾಲ್ಕನೇ ಸರಿನ ಹಾಕಿರೋದು.
ಡಾಂಬರ್ ರೋಡ್.
ಹ್ಮ್
ಮಾಡ್ರ ಸಿಟಿ ರೋಡ್ ಮಾಡಿಲ್ಲ.
ಅದೇ ಯಾರ ಏನೋ ಫಂಕ್ಷನ್ ಇತ್ತಲ್ಲ ಅವಾಗ.
ಅವತ್ತು ಅವ್ರು ಸಿಮೆಂಟ್ ಹಾಕೊಂಡಿದ್ ನಾವೇ ಸೇರ್ಕೊಂಡು, ನಾವ್ ಬೇರೆ ಯಾರು ಬಂದಿಲ್ಲ, ಯಾರು ಗ್ರಾಂಟ್ ಹಾಕಿಲ್ಲ ಅಂತ ಎಲ್ಲ ಹುಡುಗರು ಸೇರ್ಕೊಂಡು ಡೆಸ್ಟ್ ಹಾಕಿ ಮಾಡ್ಕೊಂಡಿದ್ದಾರೆ.
ಹೌದು, ಇವನ್ ಹಾಕಿದ್ರು. ಹೌದು. ಹ್ಮ್ ಸಿಮೆಂಟ್ ಹಾಕಿ.
ಹಾ.